ಇಲ್ಲ, ಏನಿಲ್ಲ, ನೀ ಇಲ್ಲ, ನಿಮ್ಮ ಊರು ಇವೆಲ್ಲ
ಹೇಳಿ ಅದಕ್ಕೇನು.
ನೋಡ್ಬಿಡ್ಕದ.
ಹೇಳ್ಕೊಂಡು ಹೇಳಿ, ಕಟ್ ಮಾಡಪ್ಪ, ಕಟ್ ಹೇಳು.
ನಮ್ಮೂರು ಅರ್ತಲೆ. ಅರ್ತಲೆಯಿಂದ ಇಲ್ಲಿಗೆ ಬಂದಿದ್ದೀವಿ ನಾವು. ನಮ್ಮ ಮದುವೆ ಹತ್ತು ವರ್ಷ ಆಯಿತು. ಇಲ್ಲಿ ಬಂದು ಸಿದ್ದಪ್ಪಾಜಿ ಕೃಪೆಯಿಂದ ನಮ್ಗೆ ಮಗು ಅಂತ ಆಗದ. ಇಲ್ಲಿ ಬಂದದು ಏನು ಸಸ್ ಎಲ್ಲ ಸಕ್ಸಸ್ ಆಗದ, ಒಳ್ಳೇದಂತ ಆಗದ.
ಮದುವೆ ಆಗಿ ಆಯ್ತು.
ಅಡಕಟ್ಟಿ ಚಿಟಕ್ಕಂತಿರಕ್ಕವ ಎಲ್ಲ ನಮ್ಗೆ ಒಳ್ಳೇದಾಗದಕ್ಕಪ್ಪ.
ಮಗು ಬಗ್ಗೆ ಹೇಳಿ, ಎಷ್ಟು ವರ್ಷ?
ಮಗು ಮುಂದೆ ತಿಂಗಳು ಬಂದ್ರೆ ಒಂದು ವರ್ಷ ಮಗುಗ.
ಅದು ನಾವು ಕೊಟ್ಟಿದ್ವಲ್ಲ, ಅದು ತಗೊಂಡು ನೀವು ಎಷ್ಟು ದಿನದಲ್ಲಿ?
ಹ್ಞೂ
ಅದು ತಕ ಇವ್ರು ಔಷಧಿ ಕೊಟ್ಟಿರು.
ಹಾಂ,
ಔಷಧಿ ಕೊಟ್ಟರು ಒಂದು ತಿಂಗಳ ಮೇಲೆ ಹದಿನೈದು ದಿನಕ್ಕೆ ಕರೆಕ್ಟಾಗಿ ಮಗುಗ
ನಿಂತಿತ್ತು. ಆಯಿತು, ಹಾಗಾಯಿತು.
ಸಕ್ಸಸ್ ಆಯ್ತು. ಇಲ್ಲಿ ಬಂದದು ಯಾವುದೂ ಇಲ್ಲ ಅಂತ ನನಗೆ.
ನಮ್ಮ ಕಡೆಲಿ ಎರಡು ಕೇಸ್ ಅದ, ಯಾಕಲ್ಲ ತಿಳಿಸಿ
ಹಾಂ,
ಆಯಿತು, ಈಗ ನಿಮ್ಗೆ ನಾಲ್ಕಾರು ಜನಕ್ಕೆ ನಾವು ಕೊಡ್ಬೋದಾ?
ಭಗವಂತ ದೃಷ್ಟಿ.
ಕೊಡಿ.
ಮಾಡ್ಬೋದಾ ನಿಮ್ಗೆ?
ಕೊಡಬೇಡಿ.
ಒಟ್ಟಲ್ಲಿ ನೀವು ಆಗಾಗ ಎರಡು ತಿಂಗಳಲ್ಲಿ ಪಕ್ಕ.
ಹ್ಞೂ
ಹಾಂ, ಆಯ್ತು ಬಿಡು.
ಮೊದಲು ಡಾಕ್ಟ್ರೆಲ್ಲ ತೋರಿಸಿದ್ರಲ್ಲ,
ನಾವು ಎಲ್ಲೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ,
ನಾವೆಲ್ಲೂ ಹೋಗಿಲ್ಲ.
ಹಾಂ, ಸ್ಕ್ಯಾನಿಂಗ್ ಗೀನಿಂಗ್ ಏನೋ ಮಾಡಿಸಿ.
ಎಲ್ಲೂ ಇಲ್ಲ. ಹ್ಮ್, ಏನೂ ಮಾಡ್ಸಿಲ್ಲ. ಎಲ್ಲ ಅಂತಾರೆ ಡಾಕ್ಟರ್ ತಕ್ಕ ಹೋಗಿ ಅಂತಂದ್ರು, ನಾ ಎಲ್ಲೂ
ಎಲ್ಲ ಹೇಳ್ತಿರು ಕಡೆ ಗುಡಪ್ಪರು ಅಲ್ಲಿ ಕರ್ಕೋಗಿ ಇಲ್ಲಿ ಕರ್ಕೋಗಿ ಅಂದರು. ಅದು ಆದರೂ ಪರವಾಗಿಲ್ಲ, ನಾವು ನಾನು ಆಸ್ಪತ್ರೆ ಸವಾಸೆ ಬೇಡ.
ಇರ್ಲಿ ಸುಮ್ಮನೆ, ಆಸ್ಪತ್ರೆ ಬೇಕು.
ನಾ
ಬೇಡವಾ ಹೇಳು?
ಇಲ್ಲ
ಹ್ಞೂ, ಹಂಗಲ್ಲಕ್ಕ,
ಒಂದದು ಅದು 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 ಇದು ಮಾಡ್ತಾರಲ್ಲ
ಗುಡಪರ,
ಇಲ್ಲ ಇಲ್ಲ.
ಗುಡಪ್ಪನವ್ರ.
ಅದು ತಕ್ಕಂಗೂ ಬೇಕಲ್ಲ.
ನೀವಂತ ನೀವ್ ಅಂತಿದ್ರಲ್ಲ, ನನಗೇನ್ ನನ್ನ ಅಂದ್ರೆ ಹಂಗೆ ಅಂತೀವಿ. ಕೊಟ್ರೆ ನಮ್ಮ ಅಪ್ಪ ಸಿದ್ದಪ್ಪಾಜಿ ನನ್ನ ಮನೆದೇವ್ರು ಕೊಟ್ರೆ ಕೊಡ್ಬಿಡಿ, ಇಲ್ಲ ನಾ ಯಾವ ಆಸ್ಪತ್ರೆಗೆ ಹೋಗಲ್ಲ, ನಾ ಇಲ್ಲಿ ಬಂದು ಮುಟ್ ನಿಂತ್ಕೊಳ್ಳೋದ, ನಾ ಎಲ್ಲೂ ಹೋಗಿಲ್ಲ.
ಇಲ್ಲಿ ಯಾವಾಗ ಇಲ್ಲಿ ಬಂದು
ಇಲ್ಲಿ ಒಳ್ಳೆ ಬಂದು ಹ್ಮ್
ಹದಿನಾರು ವರ್ಷ ನಿಮ್ಗೆ ಮದುವಾಗಿ ಮಕ್ಕಳು ಎಷ್ಟು ವರ್ಷ ನಿಮ್ಗೆ ಆಗಿರ್ಲಿಲ್ಲ?
ಹನ್ನೆರಡು ವರ್ಷ ಒಂದು ಪಕ್ಕಿ
ಹ್ಞೂ, ಅದೇ ಎಷ್ಟು ವರ್ಷದಿಂದ ನಿಂತ್ಕ ಮುಂದಕ್ಕಾಯ್ತು
ಇವ್ರ ಅದ ಅದು
ಅಲ್ಗೂ ಮದುವಾಗಿ ಆ ವರ್ಷದಿಂದ ಮುಂದಕ್ಕೆ ಎಷ್ಟರಲ್ಲಿ ನಿಮ್ಗೆ
ಯಾವ
ನಾಲ್ಕು ವರ್ಷ ತುಂಬಿ ನಡ ಐದು ವರ್ಷಕ್ಕ.
ಮಗು ಆಯ್ತು?
ಐದು ವರ್ಷ, ಅದ ಮೂರು ವರ್ಷ ಆಮೇಲೆ ಇವಳು ನಿಂತಳು.
ಹ್ಞೂ, ಆಯ್ತು. ಮದುವೆ ಆಗಿ ಹದಿನಾರು ವರ್ಷದಲ್ಲಿ ಪಾಪ ಅದು ಎಷ್ಟನೇ ವರ್ಷದಲ್ಲಿ? ಇದು ಪಾಪ ಎಷ್ಟು ವರ್ಷ ಆಯಿತು?
ಈ ಇವಳಿಗೆ ಎಷ್ಟನೇ ವರ್ಷ?
ಹಾಂ ಹಾಂ ಇಪ್ಪತ್ತೆರಡನೇ ವರ್ಷ.
ಇಪ್ಪತ್ತೆರಡು. ಹ್ಮ್
ಹ್ಮ್ ಹ್ಮ್
ಹದಿನಾರನೇ ಅಲ್ಲ, ವರ್ಷ ಹೇಳಿ, ವರ್ಷ ಹೇಳಿ. ಹದಿನಾರು ವರ್ಷ ಆಯಿತು,
ಅಂದ್ರೆ ನಿಮ್ಮ ಮದುವೆಯಾಗಿ ಎಷ್ಟು ವರ್ಷದ ಮೇಲೆ?
ಹದಿಮೂರು ವರ್ಷ.
ಹದಿನಾರು ವರ್ಷ ಆಯಿತು.
ಹದಿನಾರು ವರ್ಷದ ಮೇಲೆ.
ಮಗುವಾಗಿ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರೋದು.
ಹ್ಮ್
ಮದುವಾಗಿ ಎಷ್ಟನೇ ವರ್ಷದಲ್ಲಿ?
ಮೊದಲಾಗಿ ಎರಡು ಸಾವಿರದ ಏಳನೇ ಎಂಟನೇ ಇಸ್ವಿ.
ಎರಡು ಸಾವಿರದ ಎಂಟು,
ಎಂಟನೇ ಇಸ್ವಿ.
ಹ್ಮ್
ಎಂಟು ಪ್ಲಸ್ಸು ಹದಿನೇಳು, ಆಗ ಹದಿನಾರು ವರ್ಷದಲ್ಲಿ ಇವ್ರಿಗೆ ಹದಿನೈದನೇ ವರ್ಷಕ್ಕೆ ಇವ್ರಿಗೆ
ಹದಿನಾರು.
ಹ್ಮ್.
ಗರ್ಭ ತುಂಬಿ ಒಂದು ಮಗು ಶಾಂತನ ಫಲ ಆಗಿದೆ. ಇದು ಮೈಸೂರ್ ಡಿಸ್ಟ್ರಿಕ್ಟ್ ನಂಜನಗೂಡು ತಾಲೂಕು ಹುಳ್ಳಳ್ಳಿ ಹೋಬಳಿ ಹುಳ್ಳಳ್ಳಿ ಊರ ಅಂಚೆ ಸಿದ್ದೇಗೌಡನಹಳ್ಳಿ ವಿಲೇಜ್. ಈ ದೇವಸ್ಥಾನದಲ್ಲಿ ಒಂದು ಮಕ್ಕಳ ಶಾಂತನ ಬಗ್ಗೆ ಒಂದು ನಮ್ಮ ಸಿದ್ದಪ್ಪಾಜಿ ಸ್ವಾಮಿಯವರು ಕೃಪೆಯಿಂದ, ಮಂಟೇಸ್ವಾಮಿಯವರು ಕೃಪೆಯಿಂದ, ಸಿದ್ದಪ್ಪಾಜಿ ಕೃಪೆಯಿಂದ, ಮತ್ತು ದೊಡ್ಡಮ್ಮ ತಾಯಿ ದಾಸಪ್ಪಾಜಿ ಎಲ್ಲ ಕೃಪೆಯಿಂದ ಇಲ್ಲಿ ಬಂದಂಥ ಸಕ್ಸಸ್ ಆಗಿದೆ. ಅದು ಅವರಲ್ಲೇ ಹೇಳಿದ್ದಾರೆ. ಧನ್ಯವಾದಗಳು.